ಬೈಲಹೊಂಗಲ ಸಮೀಪದ ಮಲ್ಲೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾಟೊಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಗುಣಮಟ್ಟ ಗಂಭೀರ ಚಿಂತೆಗೆ ಕಾರಣವಾಗಿದೆ. ಗ್ರಾಮಕ್ಕೆ ಪೂರೈಸುವ ನೀರಿನಲ್ಲಿ ಸತ್ತ ಪಕ್ಷಿಗಳ ಗರಿ, ಎಲುಬುಗಳು ಮಿಶ್ರಣಗೊಂಡಿರುವುದರಿಂದ ಗ್ರಾಮಸ್ಥರಲ್ಲಿ ಭಯದ ಭೀತಿ ಹಾಗೂ ಆಕ್ರೋಶದ ವಾತಾವರಣ ನಿರ್ಮಾಣವಾಗಿದೆ. ಗ್ರಾಮಸ್ಥರ ಪ್ರಕಾರ ಕಳೆದ ಒಂದು ತಿಂಗಳಿನಿಂದ ನೀರಿಗೆ ದುರ್ಗಂಧ ವಾಸನೆ ಬರುತ್ತಿದ್ದು, ಅದನ್ನ ಕುಡಿದ ನಂತರ ಹಲವರಿಗೆ ಗಂಟಲು ನೋವು, ವಾಂತಿ, ಭೇದಿ ಮುಂತಾದ ಅನಾರೋಗ್ಯ ತೊಂದರೆಗಳು ಕಾಣಿಸಿಕೊಂಡಿವೆ. ನೀರಿನಲ್ಲಿ ಅಶುದ್ಧತೆ ಕಂಡುಬಂದ ವಿಷಯವನ್ನ ಅವರು ಹಲವಾರು ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸದಸ್ಯರಿಗೆ ತಿಳಿಸಿದ್ದರು ಯಾವುದೇ ಕ್ರಮ ಕೂಡ ತೆಗೆದುಕೊಂಡಿಲ್ಲ ಅಂತ ಜನರಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ಓವರ್ ಹೆಡ್ ಟ್ಯಾಂಕ್ ಮೇಲ್ಭಾಗದಲ್ಲಿ ಪಕ್ಷಿಗಳು ಗೂಡು ಕಟ್ಟಿದ್ದು, ಸತ್ತ ಪಕ್ಷಿಗಳು ಮತ್ತು ಅವುಗಳ ಗರಿ, ಹೆಗ್ಗಣಗಳು ನೀರಿಗೆ ಬಿದ್ದು ಕೊಳೆತು ಹೋಗುತ್ತಿರುವುದರಿಂದ ಈ ಅಶುದ್ಧತೆಗೆ ಪ್ರಮುಖ ಕಾರಣವಾಗಿದೆ. ಈ ಕೊಳೆಯುವ ನೀರಿನ ಪೂರೈಕೆಯಿಂದ ಗ್ರಾಮಸ್ಥರ ಆರೋಗ್ಯವೇ ಅಪಾಯದಲ್ಲಿದೆ ಎಂದರೆ ಸುಳ್ಳಲ್ಲ. ಗ್ರಾಮಸ್ಥರಾದ ಉಡ್ಚಪ್ಪ ದೊಡ್ಡಣ್ಣನವರ ಹಾಗೂ ಬಸವ್ವ ದೊಡ್ಡಣ್ಣನವರ ಅವರು ತಕ್ಷಣ ಟ್ಯಾಂಕ್ ಸಂಪೂರ್ಣ ಸ್ವಚ್ಛಗೊಳಿಸಿ ಶುದ್ಧ ಕುಡಿಯುವ ನೀರು ಪೂರೈಸುವ ಕ್ರಮ ಕೈಗೊಳ್ಳಬೇಕು. ಜನರ ಆರೋಗ್ಯದೊಂದಿಗೆ ಆಟವಾಡುವ ನಿರ್ಲಕ್ಷ್ಯವನ್ನ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸಿದ್ದಾರೆ. ಮಾಟೊಳ್ಳಿ ಗ್ರಾಮದ ಈ ಘಟನೆಗೆ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಗ್ರಾಮದಲ್ಲಿ ದೊಡ್ಡ ಮಟ್ಟದ ಆರೋಗ್ಯ ಸವಾಲು ಎದುರಿಸಬೇಕಾಗುವ ಸಾಧ್ಯತೆ ಇದೆ.
ಇದು ಸವದತ್ತಿ ತಾಲೂಕಿನ ಮಾಟೊಳ್ಳಿ ಚಿಕ್ಕ ಗ್ರಾಮ. ಇದು ಮಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಸಣ್ಣ ಗ್ರಾಮ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಿಲ್ಲ. ಕುಡಿಯುವ ನೀರಲ್ಲೇ ಬಾವಿ ಬಡಂಗದ ಪಾರಿವಾಳ, ಹೆಗ್ಗಣ ಇವೆಲ್ಲ ಬಿದ್ದ ಕಾಸ ಕೊಳತ ಕಾಸ ನೀರು ಬಂದ ಜನರಿಗೆ ಭಾಳ ತೊಂದರೆ ಆಗತೈತಿ. ಎಲ್ಲ ಭಾಳ ಜನ ಎಲ್ಲ ಗಂಟ್ಲು ನೋವು, ಮುಂದೆ ಹೊಟ್ಟೆ ನೋವಿನಿಂದ ಬಳಲತ್ತಾರು, ಸಂಡಾಸ್ ಹತ್ತೈತಿ ಭಾಳ ಜನರಿಗೆ. ಹೀಗಾಗಿ ಎಷ್ಟೋ ಸಲ ಪಂಚಾಯತಿ PDOಗಳಿಗಾಗಲಿ ಪಂಚಾಯತಿ ಅಧ್ಯಕ್ಷರಿಗಾಗಿ ಸಾಕಷ್ಟು ಸಲ ಮನವಿ ಕೊಟ್ಟರು ಅವ್ರೇನು ಇದ್ರ ಬಗ್ಗೆ ಕ್ರಮ ತೊಗೊಂಡಿಲ್ಲ. ಪಂಚಾಯತಿ ಮೆಂಬರ್ಗಳು ಹೇಳಿದ್ರೆ ಅಪಹಾಸ್ಯವಾಗಿ ಮಾತಾಡ್ದಂಗೆ ಮಾತಾಡ್ತಾರೆ, ನಕ್ಕ ಕಾಸು ಅಪಹಾಸ್ಯ ಮಾತಾಡ. ಈಗ ನಾ 2 ಸಲ 3 ಸಲ ಫೋನ್ ಮಾಡಿದರು ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ.
ಅಧಿಕಾರಿಗಳ ಗಮನಕ್ಕೆ ತಂದರೆ ಇದನ್ನು?
ಒಂದು ನಿಮಿಷ. ಏನು?
ಅಧಿಕಾರಿಗಳ ಗಮನಕ್ಕೆ ತಂದರೆ?
ಅದಕ್ಕೆ PDOಗಳಾತಿ, ಪಂಚಾಯತಿ ಅಧ್ಯಕ್ಷರಾತಿ ಸಾಕಷ್ಟು ಸಲ ಮನವಿ ಕೊಟ್ಟಿದ್ದೆವು, ಹೇಳಿದೆವು, ರಿಟರ್ನ್ ಆಗಿ ಕೊಟ್ಟಿಲ್ಲ, ಓರಲಾಗಿ ಹೇಳಿದೆವು, ಓರಲಾಗಿ ಹೇಳಿದೆವು.
ಇವತ್ತೇನಾಗಿದೆ?
ಟ್ಯಾಂಕ್ ಸ್ವಚ್ಛತೆ ತೊಳಿತಾ ಇಲ್ಲ, ಟ್ಯಾಂಕನ್ನು ಎಂದೂ ತೊಳೆದಿಲ್ಲ ಅವರು ಭಾಳ ಭಾಳ ದಿನದಿಂದ. ನೀವು ಬೇಕಾದ್ರೆ ನಡ್ರಿ ಹೋಗೋನು, ಟ್ಯಾಂಕನ್ನು ಪರಿಶೀಲನೆ ಮಾಡೋನು. ಪರಿಶೀಲನೆ ಮಾಡಿ ಅಲ್ಲಿ ಟ್ಯಾಂಕ್ದೊಳಗೆ ಏನಾದ್ರು ಇದ್ರೆ ಬೇಕಾದ್ರೆ ನೀವು ಗಮನಕ್ಕೆ ತೊಗೊಂಡ್ರಿ, ಅವು ಮೇಲಾಧಿಕಾರಿಗೆ ಹೇಳುವಂಕ್ರಿ ಬೇಕಾದ್ರೆ.
ಇವತ್ತೇನಾಗೈತೆ?
ಇವತ್ತು ಏನಾಗೈತೆ ಅಂದ್ರೆ, ಕುಡಿಯೋ ನೀರೊಳಗೆ ಹೆಗ್ಗಣ ಮತ್ತು ಇದ್ರ ಬಾವಿ ಬಡಂಗದ ಪುಚ್ಚ ಬಂದಾವು. ಪುಚ್ಚ ಬಂದಾವು. ಪುಚ್ಚ ಬಂದ್ರಿಂದಾಗಿ ನಿಮ್ಮನ್ನ ಕರ್ಸಿದ್ವಿ.
ಇವತ್ತು ಯಾರ ಅಧಿಕಾರಿಗಳಿಗೆ ಹೇಳಿದ್ರ?
ಇವತ್ತು ಪಂಚಾಯತಿ ಮೆಂಬರ್ಗಳಿಗೆ ಫೋನ್ ಮಾಡಿದ್ವು, ಅವ್ರು ಯಾರು ಬಂದಿಲ್ಲ. ಅವ್ರು ಬಂದೇನಿಲ್ಲ. ಅವ್ರ ಗಮನಕ್ಕೂ ತೊಗೊಂಬಂದವು, ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ ನಮ್ಗೆ.
ಅಧಿಕಾರಿಗಳ ಗಮನಕ್ಕೆ ತಂದ್ರಿ?
ಅಧಿಕಾರಿಗಳಿಗೆ ಯಾರಿಗೂ ಹೇಳಿಲ್ಲ ನಾವು ಈ ಸದ್ಯಕ್ಕೆ. ಇವತ್ತು ಬೇಕಾದ್ರೆ ಹೇಳೋಣ ಹೇಳ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಉಡ್ಸಪ್ಪ ರುದ್ರಪ್ಪ ದೊಡ್ಡಣ್ಣವ್ರು ಅಂತ ಹೇಳಿ.
ಏನಿದೆ?
ನಾವು ಅಡ್ವೊಕೇಟ್ ಅದು.
ಇದು ರೀ ಪಂಚಾಯತಿ ಅವ್ರಿಗೆ ನಮ್ಮ ಗಟಾರಿ ಬಾಗಿಲು ಮುಂದಿನ ಮಾಡ ಅಂದ್ರೆ ರೀ ಒಟ್ಟ ಮಾಡೋಲ್ರಿ. ಅಷ್ಟು ನೀರೆಲ್ಲ ನಾನು ಹಿತ್ತಲಕ್ಕೆ ಹೋಕತ್ರಿ. ಅದು ಎಲ್ಲೇ ಬುಡ್ಸೈಟ್ಯಾರ ಬಾಗಿಲು ನಿಂತಿರ ರೀ ಉತ್ಸಾಹ. ಎಷ್ಟು ಸಲ PDOಗೂ ಹೇಳೇವು, ಎಲ್ಲರಿಗೂ ಹೇಳಿರು, ಮಾಡಿಸ್ತೇವೆ ಅಂತಾರೆ ರೀ, ಒಟ್ಟ ಮಾಡಿಸೋಲ್ರಿ ಗಟಾರಿ.
ಇವತ್ತು ಏನಾಗೈತ್ರಿ ನಿಮ್ಮ ಊರಾಗ?
ಇವತ್ತು ನೀರಿನ ಬಗ್ಗೆ ಇದಾಗೈತೆ ರೀ.
ಅದೇ ಏನಾಗೈತೆ?
ಕುಡಿ ನೀರಿನೊಳಗೆ ವಕೀಲರು ಸಾಹೇಬರು ಬಕೆಟ್ದಾಗ ಹಂಡೆದಾಗ ಈ ಪುಚ್ಚ ಬಂದಾವೆ ರೀ. ಹೆಗ್ಗಣದು, ಬಾವಿ ಬಡಂಗದು ಇವೆಲ್ಲ ಪುಚ್ಚ ಬಂದಾವೆ ರೀ. ಅದ್ರಾಗ ಕುಡಿ ನೀರು, ಆ ನೀರು ಕುಡ್ದು ಜನರಿಗೆ ಭಾಳ ತೊಂದ್ರೆ ಮಾಡದ. ಮತ್ತು ಟ್ಯಾಂಕ್ ತೊಳ್ಸಕ್ಕೆ ಪ್ರಯತ್ನ ಮಾಡ್ಬೇಕು ರೀ.
ಇನ್ನೂ ತೋರಿಸಿಲ್ಲ ಅವ್ರು?
ಏನು ಇಲ್ಲ ಇಲ್ರಿ, ಅದನ್ನು ಕಟ್ಟಿಸಾಗಂತಾರೆ ಹನಿಕೆ ಹಾಕಿಲ್ಲ ರೀ.
ಇವತ್ತಿನವ್ರಿಗೆ ತೊಳೆದಿಲ್ಲ ಅವ್ರು?
ಇಲ್ಲ ಇಲ್ರಿ.
ಅಲ್ಲ, ಪರ್ಸನಲ್ ಯಾರು ಮಾಡ್ತಾರಿಲ್ರಿ ಅವರು ಸಿಬ್ಬಂದಿಗಳು?
ಅವ್ರು ಮಾಡ್ತಾರೆ ರೀ. ಮಾಡಿದ್ರೆ ಏನು ಅದ್ರ ಮ್ಯಾಲೆ ಐತಿ ನೋಡೋರು ಬೇಕು ರೀ. ಅದನ್ನೆಲ್ಲ ಒಳಗೆ ಏನು ಬಿದ್ದತಿ ಏನಿಲ್ಲ ಅದನ್ನ ಸ್ವಚ್ಛ ಮಾಡ್ಬೇಕು ಅನ್ನೋದು ಅವ್ರಿಗೆ ಇದಾಗ್ಬೇಕು ರೀ. ನಾವೇನು ಬಿಟ್ಟಂಥದ್ದು ಕುಡಿಯವ್ರಿ, ದವಾಖಾನಿಗೆ ರೊಕ್ಕ ಹಾಕೋದು ರೀ. ಹ್ಞೂ.
ಸಮಸ್ಯೆ ಹೇಳಿ.
ನನ್ನ ಹೆಸರು ಬಸವ ಊಡ್ಚಪ್ಪ ದೊಡ್ಡಣ್ಣವ್ರಿ. ನಾವು ಇಲ್ಲಿ ಗ್ರಾಮಸ್ಥರು, ಮಾಟೋಳಿ ಗ್ರಾಮಸ್ಥರು ರೀ.
ಯಾವ್ದು?
ಮಾಟೋಳಿ ಒಳಗೆ ನೀರಿನ ದೊಡ್ಡ ಸಮಸ್ಯೆ ಆಗೈತೆ ರೀ. ಕುಡಿ ನೀರಿನ ಒಳಗೆ ಕೊಳತು ಪಾರಿವಾಳ ಮತ್ತು ಅದು ಹೆಗ್ಗಣ ಐತೋ ಇಲಿ ಐತೋ ಗೊತ್ತಿಲ್ಲ ರೀ. ಅದು ಕೊಳತು ಬಸ್ಗೊಂಡು ಕಾರ ಎಲುಬು ಮತ್ತು ಪುಚ್ಚು ಹೇರ್ಸು ಎಲ್ಲ ಬಂದವು. ಇಲ್ಲಿ ಓಣಿಂದ ಓಣಿಯೆಲ್ಲ ತುಂಬ ಮಂದಿಗೆಲ್ಲ ಥ್ರೋಟ್ ಇನ್ಫೆಕ್ಷನ್ನು, ಹೊಟ್ಟೆ ನೋವು, ತಲೆನೋವು, ವಾಂತಿ, ಸಂಡಾಸು ಇವೆಲ್ಲ ಸ್ಟಾರ್ಟ್ ಆಗ್ಯಾವ ರೀ. ಒಂದು ತಿಂಗಳಾತ್ರಿ ಇದು ನಮಗೆ ಇದು ಆಗಾಕತ್ತಿ. ಮಳೆಗಾಲ ಯಾವಾಗ ಸ್ಟಾರ್ಟ್ ಆಗಿ ಅವಾಗಿಂದ ಈ ಊರು ಕಟ್ಟಿದಾಗಿಂದ, ಆ ಟ್ಯಾಂಕ್ ಕಟ್ಟಿದಾಗಿಂದ ಅದನ್ನ ಕ್ಲೀನ ಮಾಡಿಲ್ಲ. ಆದಷ್ಟು ನಿಮಗೆ ವಿನಂತಿ ಮಾಡ್ಕೋತೀವಿ, ಅದನ್ನ ಕ್ಲೀನ್ ಮಾಡ್ಸಕ್ಕೆ ಪ್ರಯತ್ನ ಮಾಡಿರಿ. ಮತ್ತು ಈ ಓಣ್ಯಾಗನು ಅಲ್ಲಿ ನಮಗೆ ಗಾಡಿ ತೊಗೊಂಡು ಹೋಗಕ್ಕೂ ಬರ್ದಂಗೆ ಅಡ್ಡ ರಸ್ತಾ ಹಾಕಿದಾರು. ನೀರಿಂದು ಸಮಸ್ಯೆ ಐತಿ, ಗಟರಿನೂ ಆಗಿಲ್ಲ. ಪೂರ ಗಟರಿ ಆಗದೆ ಇರೋದ್ರಿಂದ ನಮಗೆಲ್ಲ ದಾಟಾಡಕ್ಕೆಲ್ಲ ದೊಡ್ಡ ತೊಂದರೆ ಆಗೈತಿ. ಎರಡು ಸತಿ ನನ್ನ ಸ್ಕೂಟಿನ ಸ್ಲಿಪ್ ಆಗ್ತಿತ್ತು. ಮಗು ಕರ್ಕೊಂಡು ಸ್ಕೂಲಿಗೆ ಹೋಗಿ ಬರ್ಬೇಕತ್ತೀರ. ಅದನ್ನೊಂದು ಸ್ವಲ್ಪ ಪರಿಹಾರ ಮಾಡಿಕೊಡ್ರಿ, ಸ್ವಲ್ಪ ನೋಡ್ಕಾರ ನೀರಿಂದ ಕ್ಲೀನ್ ಮಾಡಿಕೊಡ್ರಿ.
ಇಲ್ಲಿ ಅದು ನೀರಿಂದ ಎಷ್ಟು ದಿನ ಆತ್ರಿ ಹಂಗೆ ಬರಕ್ಕೆ?
ಈ ಪ್ರತಿ ಸತಿ ರೀ ಇದನ್ನ ಹೇಳಿದವ್ರು ಹೇಳ್ಕೊಂತನ ಅದೇವ್ರಿ. ವರ್ಷದಾಗ ಒಂದ್ಸತಿ, ವರ್ಷದಾಗ ಒಂದ್ಸತಿ ಹ್ಞೂ ಅಂತಾರೆ ಗಪಕಾರ, ಹ್ಞೂ ಅಂತಾರೆ ಗಪಕಾರ. ಈ ಒಬ್ಬೊಬ್ರು ಹೇಳಿ ರೆಸ್ಪಾನ್ಸ್ ಮಾಡಕ್ ಆಗುದಿಲ್ಲ ರೀ ಅವಾಗ. ನಾವು ನಿಮ್ಗೆ ಲಾಸ್ಟಿಗೆ ಬ್ಯಾಸತ್ ಕರ್ದಂಗೆ ನೋಡ್ರಿ, ಫಿಲ್ಟರ್ ನೀರಿನೊಳಗೂ ಬಂದವ್ರಿ ನಮಗೆ. ಫಿಲ್ಟರ್ ನೀರು ತರಾಕತ್ತೀವಿ, ಫಿಲ್ಟರ್ ನೀರಿನ ಟ್ಯಾಂಕ್ ಒಳಗೂ ಬಂದ್ವು. ಅದು ಫಿಲ್ಟರ್ ನೀರು ಒಂದ್ಸತಿ ಚಾಲು ಇರ್ತೈತಿ, ಒಂದ್ಸತಿ ಬಂದ್ ಇರ್ತೈತಿ. ಈ ಥರ ಆಗತೈತ್ರಿ.